ಹೌದು ಹೌದು ಸರ್.
ಇಲ್ಲಿ ಗರ್ಭ ಕಟ್ಟುತ್ತೆ. ಹೌದಾ ಇಲ್ವಾ?
ಹೌದು ಹೌದು.
ಇದು ಗರ್ಭ ಕಟ್ಟಿದೆಯೋ ಇಲ್ಲೋ?
ಕಟ್ಟಿಲ್ರಿ.
ಎಲ್ಲಿ ಕಟ್ಟ ಸಾಧ್ಯ? ಎಳೆ ಬರ್ತಾನೆ ಇದೆ.
ಎಲ್ಲಿ ಕಟ್ತೈತ್ರಿ? ಇದು ಏನ ಹಂಗ ಸಿಗುದ್ರಾಗ ಐತ್ರಿ ಅದು.
ನಿಮಗೆ ಎಲೆ ಅಗ್ಲಾಗಿ ಆಹಾರ ತಯಾರಿಸ್ಕೊಂಡು ಅಲ್ಲಿಂದ ದ್ಯುತಿ ಸಂಶ್ಲೇಷಣ ಕ್ರಿಯೆ
ಹ್ಞೂ
ಕ್ರಿಯೆ ಆಗಿ.
ರೆಡಿ ಆದ್ಗೆ ಬಿಸಿಲು ಕಿರಣ ಬಿದ್ರೇನೆ ಇದು ಗರ್ಭ ಕಟ್ಟೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಇದು ಯಾವುದೇ ಕಾರಣಕ್ಕೂ ಗರ್ಭ ಕಟ್ಟಲ್ಲ.
ಹ್ಞೂ ಹ್ಞೂ.
ನೋಡಿ, ಇದು ಇಲ್ಲಿ ಸುಳಿನ ಇನ್ನೂ ಬರ್ತಾನೆ ಇದೆ ನೋಡಿ, ಇಲ್ಲಿ ಸುಳಿ.
ಹೌದು ಹೌದು ಸರ್, ಹೌದು ರೀ.
ಹೌದು, ಇನ್ನೂ ಸುಳ್ಳು ಸುಳ್ಳು ಐತ್ರಿ.
ಹ್ಞೂ
ಈಗ ಇದನ್ನ ನೀಟಾಗಿ ಈ ತರ ಕಿತ್ಬಿಟ್ಟು ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಶೇವಿಂಗ್ ಮಾಡ್ಬೇಕು ಇದನ್ನ.
ಹೌದು ಹೌದು. ಹ್ಞೂ ಹ್ಞೂ
ಹ್ಞೂ
ಇದು
ಹ್ಞೂ.
ಹ್ಞೂ.
ಶೇವಿಂಗ್ ಮಾಡಿ ಗೆಡ್ಡೆ ತಗೊಂಡೋಗಿ ಭೂಮಿ ಒಳಗೆ ನೆಟ್ಟಿದ್ರೆ ಬರುತ್ತೆ,
ಅದು ಮೊಳಕೆ ಬರ್ತದ.
ಮಳಿಗೆ ಬರ್ತೈತ್ರಿ.
ಬರುತ್ತೆ.
ಹಾಂ ಹಾಂ ಹಾಂ
ಯಾವುದೇ ಕಾರಣಕ್ಕೂ ಗರ್ಭ ಕಟ್ಟಲ್ಲ. ಎಲ್ಲಿ ಮುಂಚೆ ಕಟ್ ಮಾಡ್ತಾ ಇದ್ರೆ.
ಓಹೋ.
ಹಾಂ ಹಾಂ.
ನೋಡ್ರಿ, ನಮ್ಗೆ ನಿಮ್ಗೆ ವ್ಯತ್ಯಾಸ ಭಾಳ ಆತ್ರಿ ಅದು.
ಅಯ್ಯ, ಮತ್ತು ಕಂಟಿನ್ಯೂ ಅದನ್ನೇ ಮಾಡ್ತಾರೆ.
ಅಲ್ಲ, ನಿಮ್ದೇ ತೋಟ, ನಿಮ್ದೇ ಕಂದು,
ಹೌದು ಹೌದು.
ಹಾಂ ಹಾಂ
ನೀವೇ ಕಿತ್ತಿದ್ದು, ತೋರ್ಸಿದ್ ಮಾತ್ರ ನಾನು.
ಹಾಂ ಹಾಂ ಹಾಂ.
ಎಲ್ಲ ನಿಮ್ದೇ ತಾನೇ. ಈಗ ನಾನೇನು ಜೋವಳಿಗೆ ಪಡಿಕೊಂಬಂದ್ ತೋರಿಲ್ಲ, ನಿಮ್ದೇ.
ಇಲ್ಲ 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 ಇಲ್ಲ. ಅಂದ್ರೆ ನಮಗೆ ಹೇಳಿದ್ದೇನ್ರಿ, ಕೋದಿದ್ದ ಗಡ ಆಗುಲ್ಲ ಅಂತ ಅನ್ನೋದು ಭಾಳ.
ಇದೇನು ಬಿಡಬೇಕೋ ಬಿಡಬಾರ್ದು ಸರ್?
ಭಾವನಾ ಭಾವನ
ಬಿಡ್ಬೋದು,
ಬಿಡ್ಬೋದು ರೀ,
ಹ್ಮ್.
ತೊಂದ್ರೆ ಇಲ್ಲ.
ಬಿಡ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ.
ಈಗ ನೀವು ಈ ಎಳೆ ಮರಿ ಬಿಡೋ ಬದ್ಲ ಅದನ್ನ ಬಿಡಿ ಅಂತ
ಹಾಂ, ಓಕೆ.
ಅಂದ್ರೆ ಇದ್ರ ಮಗುನೇ ಇದನ್ನ ಬಿಟ್ರೆ ಡೆವಲಪ್ಮೆಂಟ್
ಹಾಂ
ಬಿಡ್ಬೋದು, ಬಿಡ್ಬೋದು, ಏನು
ಆಗುತ್ತೆ,
ಹಾಂ ಹಾಂ.
ಸಮಸ್ಯೆ
ಅಂದ್ರೆ ಇಳುವರಿ ಸ್ವಲ್ಪ ಜಾಸ್ತಿ ಬರ್ತದೆ.
ಜಾಸ್ತಿ ಬರ್ತೈತಿ.
ಅಂದ್ರೆ ಸೂರ್ಯನ ಕಿರಣ ಚೆನ್ನಾಗಿ ಬೀಳೋದು.
ಅಂದ್ರ ಒಮ್ಮೆ ಒಮ್ಮೆ ಚಿಗದ ಕೂಲೆ ಏ ಸಲ ಕಟ್ ಮಾಡ್ಬೇಕು ಸರ್? 3ರಿಂದ 4 ಸಲ ಕಟ್.
ಸೊ 3ರಿಂದ 4 ಸಲ ಮಿನಿಮಮ್. ನೋಡಿ, ಇದಕ್ಕೂ ಇದು ಸೂರ್ಯನ ಕಿರಣ ಬೀಳ್ತಾ ಇಲ್ಲ ಇದಕ್ಕೆ ಸರ್,
ಹ್ಮ್.
ಹೌದು ಸರ್,
ಇದಕ್ಕೂ ಸೂರ್ಯನ ಕಿರಣ ಬೀಳ್ತಾ ಇಲ್ಲ.
ಬೀಳ್ತಾ ಇಲ್ಲ ರೀ.
ಸೊ ಸೂರ್ಯನ ಕಿರಣ ಜಾಸ್ತಿ ಬೀಳೋ ಅಂತವನ್ನ ಬಿಡಿ.
ಹೋ ಹೋ ಹೋ, ಹಾಂ ಹಾಂ ಹಾಂ.
ಅದು
ಅಂದ್ರೆ 3ರಿಂದ 4 ಕಟ್ ಮಾಡಿದ್ರ ಬಾಡಿ ಡೆವಲಪ್ಮೆಂಟ್ ಆಗುತ್ತೆ ಸರ್.
ಹ್ಞೂ
ಬೊಡ್ಡೆ ಡೆವಲಪ್ಮೆಂಟ್ ಆಗುತ್ತೆ.
ಹಾಂ ಹಾಂ ಹಾಂ
ನಿಮ್ಗೆ ಆಹಾರ ತಗೊಳಕ್ಕೆ ಶಕ್ತಿ ಇರುತ್ತೆ ಅದಕ್ಕೆ.
ಹಾಂ.
ಹ್ಮ್
ಏನೇ ರೋಗ ಬಂದ್ರು ಹೋರಾಡಕ್ಕೆ ಶಕ್ತಿ, ಕಾಂಪಿಟೇಷನ್ ಮಾಡುತ್ತೆ ಅದು.
ಹ್ಮ್.
ಓಕೆ ಓಕೆ ಸರ್, ಹಾಂ.
ವೀಕ್ ಇದ್ರೆ ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ.
ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ. ಹಾಂ ಹಾಂ ಹಾಂ. ಅದು ಆದ್ರೆ ವೀಕ್ ಆಗತ್ತಂತ ಹೇಳ್ತಾರೆ.
ಸೊ ಹಂಗಾಗಿ ಅದು ಇದು ಈ ತರ ಬಂದ್ರೆ ಇದು ಎಲೆ ಕತ್ತಿ ಕಂದು ಅಂತ ಇದು,
ಹಾಂ ಹಾಂ
ಹೌದು.
ಇದು ಒಳ್ಳೆ ಕಂದು.
ಹಾಂ
ಹ್ಞೂ.
ಹ್ಮ್.
ಆದ್ರೆ ಮಿನಿಮಮ್ 4ರಿಂದ 5 ಸಲ ಇದನ್ನ ಕಟ್ ಮಾಡ್ಬೇಕು.
ಹಾಂ
ಅಂದ್ರೆ ಒಳ್ಳೆ ಫಸಲ್ ಬರುತ್ತೆ.
ಆವಾಗ ದಷ್ಟಪುಷ್ಟ ಆಗುತ್ತೆ.
ಹಾಂ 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 ಹಾಂ.
ಆಮೇಲೆ ತಗೊಂಡೋಗಿ ನಾಟಿ ಮಾಡಿ. ಹಿಂಗೆ ತಗೊಂಡೋಗಿ ನಾಟಿ ಮಾಡಿದ್ರೆ ಗೊನೆ ಸಣ್ಣ ಗೊನೆ ಬಸ್.
ಸರ್, ಇದ್ದಲ್ಲೇ ಕಟ್ ಮಾಡಿ ಬಿಡ್ಬೋದು ರೀ ಅದನ್ನ? ಬೆಳೆಸು
ಇದನ್ನೇ ಕಟ್ ಮಾಡಿ ಕಟ್ ಮಾಡಿ ಅದನ್ನೇ ಬಿಡ್ಬೋದು.
ಬಿಡ್ಬೋದು ರೀ.
ಮಿನಿಮಮ್ 3 ಸಲ 4 ಸಲ
ಹ್ಞೂ.
ಹಾಂ.
ಮಾಡ್ಲೇಬೇಕು.
ಈಗ ನಾವು ಇನ್ ಮ್ಯಾಗ ಮರಿ ಬಿಟ್ಕೋಬೇಕಾಸ್ತದ್ರ ಏನ್ ಇದು ಗಿಡಕ್ಕೆ ಸಮೀಪ ಇರೋದು ಬಿಟ್ಕೋಬೇಕೋ ಏನ್
ಸಮೀಪ ಇದೆ ಬಿಡು. ಹಾಂ ಹಾಂ
ಸಮೀಪ ಇರೋದನ್ನ ಬಿಡಿ. ಇದನ್ನ 3 ಸಲನಾರು ಕಟ್ ಮಾಡಿಸಿ.
ಕಟ್ ಮಾಡಿ ಬಿಡೋದು.
ಹಾಂ ಹಾಂ.
ಸ್ವಲ್ಪ 3-4 ಸಲ ಇದು ಗೊನೆ ಬಂದು ಈಗ ಬಾಗ್ತದಲ್ಲ,
ಅದು ಗಿಡಕ್ಕೆ ಸಮೀಪ ಐತಿ ಅದು ಈಗ.
ಹ್ಞೂ ರೀ.
ಅಲ್ಲಿ ತನಕನೂ ಕಟ್ ಮಾಡ್ತಾನೆ ರೀ.
ಹ್ಞೂ.
ಮತ್ ಒಂದೊಂದ್ ಸಲ ಇಲ್ಲಿ ಅಲ್ಲಿ ಸಮೀಪ ಇರಂಗಿಲ್ಲ ಸರ, ಹಿಂಗ್ ದೂರ ಬಂದಿರ್ತಾವ್ರಿ.
ಇಲ್ರಿ, ಬಂದ ಇರ್ತಾವ್ರಿ.
ಬಿಡ್ಬೋದು, ಇರ್ತವೆ, ಸಾಮಾನ್ಯವಾಗಿ ಇರ್ತವೆ. ದೂರ ಇದ್ರೆ ಬಿಡಿ, ಏನ್ ತೊಂದರೆ
ಸಾಮಾನ್ಯವಾಗಿ ಇರ್ತದೆ.
ಇರ್ತಾವ.
ಇಲ್ಲ.
ಹಾಂ ಹಾಂ ಹಾಂ.
ಹ್ಞೂ ರೀ.
ದೂರ ಇದ್ರೆ ಬಿಡಿ, ಏನ್ ತೊಂದರೆ ಇಲ್ಲ. ಇದು ತುಂಬಾ ಬಿಸಿಲು ಬಿದ್ದಿರಲ್ಲ ನೋಡಿ, ಇದು ಇದು ಸ್ವಲ್ಪ ಲೇಟ್ ಆಗುತ್ತೆ ಪ್ರೋಸೆಸ್.
ಹ್ಞೂ ರೀ. ಅಂದ್ರ ಅದು ನಾವೇನ್ ಅಂತೀವ್ರಿ, ಅದು ಹಳೆ ಗಿಡದ ಮರಿ ಅಲ್ಲ, ಕೋದು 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 ಅದು ಎಲ್ಲ
ಸರ್,
ಈಗ ಅದಕ್ಕೇನೆ ಕೂದು ಆಯಸ್ ಮುಗ್ದೈತೆ ಅಂತ ಇಲ್ಲಿ ತೋರಿಸುವಲ್ಲ, ಈಗ
ಅದ್ರ ಆಯುಷ್ಯ ಮುಗ್ದೈತಿ ಅಂತ ನಾವ್ ಹಿಂಗ್ ತಿಳ್ಕೊಂಡಿವ್ರಿ. ಹ್ಞೂ ರೀ.
ಇಲ್ಲ
ಕೂದಿಲ್ಲ ಅಂತ ನಿಮ್ಗೆ
ಈಗ ಅವರು
ಐತಿ
ಗೊತ್ತಾಯ್ತಲ್ಲ.
ಎಲ್ಲ ಹೇಳ್ಯಾರ, ಒಳ್ಳೊಳ್ಳೆ ಪ್ರಶ್ನೆ ಮಾಡಬೇಡ್ರಿ ಸರ್.
ತೋರ್ಸಿರಿ. ಇಲ್ಲ ಇಲ್ಲ ತಡ್ರಿ.